ಒಂದೇನಂದ್ರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದರೆ ನಾವು ಆಕ್ಚುಲಿ ಅವ್ರನ್ನ ನೋಡಿ ಕಲ್ತ್ಕೊಂಡ್ಬಂದು ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರ್ ಆ್ಯಕ್ಚುಲಿ ಸುಮಮ್ಮ ಆಗಲಿ ಎಲ್ಲರೂ ಆಗಲಿ ಬಂದು ಬೇಕು ಮಾಡೋದು ಸೊ ಅದೇ ಒಂದು ದೊಡ್ಡದಲ್ವಾ ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನನ್ನ ಆಶೀರ್ವಾದ ಮಾಡಿದ್ರು ತುಂಬ ದೊಡ್ಡ ಕರ್ನಾಟಕದ ಗೆಲುವು ಸರ್ ಇಂಡಸ್ಟ್ರಿ ಬಿಟ್ಬಿಡಿ ಕರ್ನಾಟಕದ ಗೆಲುವು ಸರ್ ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್ ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತ ಒಂದೇ ಲವ್ ಅಷ್ಟೇ ಆಮೇಲೆ ಪ್ರಶ್ನೆ ಅಲ್ಲಿ ಕೇಳಿದ್ರೆ ಇಲ್ಲಿ ಕೇಳಿದಾಗ ನಾನು ಈ ಕಡೆ ಲವ್ ಅಷ್ಟೇ ಹೇಳ್ತೀನಿ ಇಲ್ಲ ನೀವು ಇಲ್ಲಿ ಬಂದುಬಿಟ್ರು ಓಕೆ ಸಿನಿಮಾ ಎಷ್ಟು ವರ್ಷ ನೀವ್ ನೋಡ್ತ್ರಿ ಜೀವನ ನಂದಿ 2 ವರ್ಷ ಅಮ್ಮ 2 ವರ್ಷನೇ ನೋಡ್ತಾರದು ನಿಮ್ಮ ಯಾವುದು ಇನ್ನು ಯಾದೂ ಇಲ್ಲ ಅಷ್ಟೇ ಚೆನ್ನಾಗಿದೆ ಥ್ಯಾಂಕ್ ಯು ಇಲ್ಲ ಯಾರಿಗಾದರೂ ಎಲ್ಲೋ ಒಂದು ಕಡೆ ಟಚ್ ಆಗಿರುತ್ತೆ ಅಂತ ಸೊ ಅದಕ್ಕೋಸ್ಕರ ಅಷ್ಟೇ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತಾರೆ ಎಲ್ಲಾನು ಅಷ್ಟು ಸರ್ ಮಾಡಿದವ್ರು ಇವರು ಸರ್ ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್ ಅದಕ್ಕೆ ಬರ್ದವ್ರು ಬರ್ದವ್ರು ಇಲ್ಲಿದ್ದಾರೆ ಸರ್ ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್ ಇವರು ಇಷ್ಟು ಜನ ನಾಲ್ಕು ಜನ ಸೆಟ್ ತಟ್ಟಿದ್ದು ಪಾತ್ರ ಸರ್ ಅಂತ ಇದ್ದಾರೆ ನಾನು ಹೇಳೋದು ಬೇಡ ಸರ್ ಅಲ್ಲ ಸರ್ ನಾನು ಹೇಳೋದು ಬೇಡ ಸರ್ ಅವ್ರು ಹೇಳ್ತಾಯಿರಲ್ಲ ತಗೊಳ್ಳೋಣ ಫಸ್ಟ್ ನಾನು ಕೇಳಿ ಈಗ ಇಷ್ಟು ಬೇಗ ಹೇಳ್ಬಿಟ್ರೆ ಹಾಗೆ ಇನ್ನು ಟೈಮ್ ಹೇಳೋಕ್ಕೆ ಎಲ್ಲಿಗಮ್ಮ ಅದು ನಮ್ಮ ಪ್ರೊಡ್ಯೂಸರಿಗೆ ಕೇಳಬೇಕಮ್ಮ ನೀನು ನಾನೇನು ಕೇಳಿದ್ರಮ್ಮ ಅವ್ರು ಪ್ಲ್ಯಾನ್ ಮಾಡ್ಬೇಕಲ್ಲಮ್ಮ ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್ ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು ಏನು ಅವ್ರು ಎಲ್ಲ ಅವ್ರ ಮೇಲೆ ಬಿಟ್ಟಿ ಸರ್ ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್ ಅವ್ರು ಹೇಳ್ತಾರೆ ಅನ್ನಿಸ್ಕೊಂಡು ಮಣ್ಣಿಗೆ ಹೋಗತ್ತಂತೂ ಅವ್ನು ಆ್ಯಕ್ಚುಲಿ ಸಮಾಧಾನ ಕೊಡೋಲ್ಲ ಸರ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ಕೇಳಿದ್ರು ಸರ್ ಹೌದಪ್ಪ ಹ್ಯಾಪಿನ ಒಂದು ಹಾಂ ಸೊ ಥ್ಯಾಂಕ್ ಯು ಎಲ್ಲರಿಗೂ ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಹಾಗೆಯೇ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಅವ್ರು ನಮ್ಮ ಜೊತೆಗೆ ಸೇರಿದ್ದಕ್ಕೆ ಸೊ ಕಾಟರ ಸಿನಿಮಾಗೆ ಹೊತ್ತು ತೋರಿಸ್ತಾರ ಪ್ರೀತಿ ನೀವು ತೋರಿಸ್ತರ ಪ್ರೀತಿ ಸೊ ಹೃದಪೂರ್ವಕ ಧನ್ಯವಾದಗಳಂತ ಥ್ಯಾಂಕ್ ಯು